ಗೆಳೆಯರೇ, ಈ ದಿನ ನಾವು ಒಬ್ಬ ವಿಶೇಷ ವ್ಯಕ್ತಿಯನ್ನು ಕಾಣಲು ಬಂದಿದ್ದೇವೆ.
ಏನಮ್ಮ? ಬಾ ಬಾ ಬಾ
ನೋಡಿ, ಇವರ ಹೆಸರು ಪ್ರೋಟೀನ್ ಪ್ರಭು ಅಂತ.
ಬಾ ಬಾಮ್ಮ.
ತಾವು ದುಡಿಯುವ ಹಣದಲ್ಲಿ ಪ್ರತಿ ಶನಿವಾರ ಮಂಗಗಳಿಗೆ ಆಹಾರವನ್ನು ಕೊಡುತ್ತಾರೆ.
ಏ ಏ ಏಯ್ ಏಯ್, ನೀನು ತಿನ್ನಮ್ಮ ಫಸ್ಟ್. ನೀನು ನೀನು ತಿನ್ನಮ್ಮ.
ಬಾಳೆಹಣ್ಣು, ಬಿಸ್ಕೆಟ್ಟು ಎಲ್ಲ.
ತಿನ್ನಮ್ಮ.
ಅವರು ಕೂಗಿದ ತಕ್ಷಣ ವಾನರ ಸೇನೆ ಓಡಿ ಬರುತ್ತದೆ.
ಬಾ ಬಾ ಬಾ.
ನೋಡಿ, ಅದು ಎಷ್ಟು ಸುಂದರವಾಗಿದೆ
ಏ ಬಾಮ್ಮ, ತಿನ್ನಮ್ಮ, ಬಾಮ್ಮ, ತಿನ್ನಮ್ಮ.
ನೋಡಿ.
ಬಾ
ಈ ದೃಶ್ಯವನ್ನು ನೋಡಲು ತುಂಬ ಖುಷಿಯಾಗುತ್ತದೆ.
ಬಾ
ನೋಡಿ, ಎಲ್ಲಿ ನೋಡಿದರೂ ವಾನರ ಸೇನೆ.
ಬಾ
ನೋಡಿ,
ತಿನ್ನಮ್ಮ.
ಈ ಸ್ಥಳ I S I campus Bengaluru centre ಬಳಿ ಇದೆ.
ಬಾ ಬಾ.
ಇವರ ಹೆಸರು ಪ್ರೋಟೀನ್ ಪ್ರಭು ಅಂತ.
ಏಯ್ ಬಾಮ್ಮ, ನೀನು ಬಾಮ್ಮ, ತಿನ್ನಮ್ಮ, ತಿನ್ನಮ್ಮ.
ನೋಡಿ ನೋಡಿ, ಅವು ಮುಟ್ಟೋದಿಲ್ಲ, ಅವ್ರು ಕೊಟ್ಟರೆ ಮಾತ್ರ ತಗೊಳ್ತದೆ, ಮುಟ್ಟೋದಿಲ್ಲ ನೋಡಿ.
ಹೌದು ಹೌದು.
ಹಾಂ, <laughs> ಹೌದು ಹೌದು.
ಆಮೇಲೆ ಅವ್ರು ಬೇರೆ ಸುಮ್ಮನೆ ಕೊಡ್ತಾರೆ ನೋಡಿ.
ಬಾ. ಏಯ್ ಏಯ್ ಏಯ್, ಬಾಮ್ಮ, ಬಾ. ಏಯ್ ಏಯ್, ಟೂ ಟೂ ಇರು.
ಇದು ಒಳ್ಳೆ ಕಿತ್ಲಾಟ.
ಅಯ್ಯೋ ಅಯ್ಯೋ, ಬಾಮ್ಮ. ಅವರೆಲ್ಲರೂ ಬಾ ಬಾ ಬಾ. ಏಯ್ ಓ
ಪ್ರೋಟೀನ್ ಪ್ರಭು ಅವರಿಗೆ ಧನ್ಯವಾದಗಳು.
ಬಾ.